Savitha Savi vlogs YouTube channel. ನಾ ಇವತ್ತು ಸಬ್ಬಕ್ಕಿ ಸೊಪ್ಪು ಮತ್ತು ಬೇಳೆ ಬೇಯಿಸ್ಕೊಬಿಟ್ಟು ಪಲ್ಯ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಸಬ್ಬಕ್ಕಿ ಸೊಪ್ಪನ್ನು ತೊಳೆದಿಟ್ಕೋಬೇಕಾಗತ್ತೆ, ಎರಡು ಸಲ ಕಟ್ ಮಾಡಿಬಿಟ್ಟು. ಮತ್ತು ಬೇಳೆನೂ ಹಾಕಬೇಕಾಗುತ್ತೆ ಜೊತೆಗೆ ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ 1.5 ಚಮ್ಮನ ಕುಕ್ಕರ್ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಮತ್ತು ಬೇಳೆ ಒಟ್ಟಿಗೆ ಬೇಯಿಸ್ಕೋಬೇಕಾಗುತ್ತೆ. ಗ್ಯಾಸ್ ಸ್ಟವನ್ನು ಅಂಟಿಸ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಅಂಟಿಸ್ಕೊಬಿಟ್ಟು ಸೊಪ್ಪು ಮತ್ತು ಬೇಳೆ ಕುಕ್ಕರ್ಗೆ ಹಾಕ್ಬಿಟ್ಟು ವಿಷಲ್ ಕೂಗಿಸ್ಬೇಕು. ಇಲ್ಲಿ ಬೇಳೆಯನ್ನು ಹಾಕ್ತಾಯಿದ್ದೀನಿ ಇವಾಗ. ಫಸ್ಟ್ ಬೇಳೆ ಹಾಕಬೇಕಾಗುತ್ತೆ. ಬೇಳೆ ಹಾಕ್ಬಿಟ್ಟು ಆದಮೇಲೆ ಸೊಪ್ಪನ್ನು ಹಾಕಬೇಕಾಗುತ್ತೆ. ಸೊಪ್ಪು ಬೇಳೆ ಎರಡೂ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಇದು ಕುಕ್ಕರ್ ಮುಚ್ಚಳವನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಕುಕ್ಕರ್ ಕ್ಯಾಪನ್ನು ಹಾಕ್ತಾಯಿದ್ದೀನಿ. 2 ವಿಷಲ್ ಬರಬೇಕಾಗುತ್ತೆ. ವಿಷಲನ್ನು ಹಾಕಬೇಕಾಗುತ್ತೆ. ಸೊ 2 ವಿಷಲ್ ಆಗಿದೆ ಫ್ರೆಂಡ್ಸ್. ವಿಷಲೆಲ್ಲ ಹೋದ್ಮೇಲೆ ಕ್ಯಾಪನ್ನು ಓಪನ್ ಮಾಡಬೇಕಾಗುತ್ತೆ. ಸೊ ವಿಷಲು ಹೋಗಿದೆ ಫ್ರೆಂಡ್ಸ್, ಕ್ಯಾಪನ್ನು ಓಪನ್ ಮಾಡೋಕ್ಕಾಗುತ್ತೆ ಇವಾಗ. ಬೆಂದಿರುತ್ತೆ. ಈ ಥರ ಬೇಳೆ ಎಲ್ಲ ಬೆಂದಿರಬೇಕು. ಇದು ನೀರನ್ನು ಸಪ್ರೇಟ್ ತೆಕ್ಕೋಬೇಕಾಗುತ್ತೆ. ನೀರನ್ನು ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಾಣಲೆಯನ್ನು ಇಡ್ತಾಯಿದ್ದೀನಿ. ಬಾಣಲೆ ಕಾಯ್ದಾದ್ಮೇಲೆ ಎಣ್ಣೆಯನ್ನು ಬಿಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಬಾಣಲೆ ಕಾಯ್ದಿದೆ, ಎಣ್ಣೆಯನ್ನು ಹಾಕ್ತಾಯಿದ್ದೀನಿ.
ಎಣ್ಣೆ ಕಾಯ್ದ ಸಾಸಿವೆ ಹಾಕಬೇಕಾಗುತ್ತೆ. ಎಣ್ಣೆ ಕಾಯ್ದಿದೆ, ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡ್ದಾದ್ಮೇಲೆ ಕರಿಬೇವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಈರುಳ್ಳಿಯನ್ನು ಹಾಕಬೇಕಾಗುತ್ತೆ ಒಗ್ಗರಣೆಗೆ. ಈರುಳ್ಳಿ ರೋಸ್ಟ್ ಆಗಬೇಕಾಗುತ್ತೆ. ರೋಸ್ಟ್ ಆಗಬೇಕು. ಸೊಪ್ಪನ್ನು ಹಾಕಬೇಕಾಗುತ್ತೆ ಇವಾಗ. ತಿರುಗಿಸ್ಬೇಕು, ಎಲ್ಲ ಮಿಕ್ಸ್ ಆಗೋ ಥರ. ಇಲ್ಲಿ ನಾನು ಖಾರದ ಪುಡಿಯನ್ನು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ರುಬ್ಬಿಟ್ಕೊಂಡಿರೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಖಾರದ ಪುಡಿ ಯಾವ ಥರ ಮಾಡೋದು ಅಂತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಥರ ಬರುತ್ತೆ. ಈ ಕಡಲೆ ಬೀಜ, ಬೆಲ್ಲ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿರೋದು, ಮೆಣಸಿನ್ಕಾಯಿ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಅಂತ. ಸ್ವಲ್ಪ ಈ ಥರ ಉಬ್ಬಿಸ್ಕೋಬೇಕು ಪುಡಿನ. ಉಬ್ಬಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಖಾರದ ಪುಡಿಗೆ ಸಾಲ್ಟನ್ನು ಮಿಕ್ಸ್ ಮಾಡಿ ರುಬ್ಕೊಂಡಿರೋದ್ರಿಂದ ಸೊಪ್ಪಿಗೆ ಸ್ವಲ್ಪ ಸಾಲ್ಟ್ ಹಾಕಬೇಕಾಗುತ್ತೆ. ಇವಾಗ ನಾನಿಲ್ಲಿ ಒಂದು ಅರ್ಧ ಸ್ಪೂನನ್ನು ಹಾಕ್ತಾಯಿದ್ದೀನಿ ಸಾಲ್ಟು. ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ಥರ ಬಂದಿದೆ ಫ್ರೆಂಡ್ಸ್ ಪಲ್ಯ. ಸೊ ಸೈಡ್ಸ್ಗೆಲ್ಲ ಚೆನ್ನಾಗಿರುತ್ತೆ ಊಟಕ್ಕೆಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you. ನೀವು ಟ್ರೈ ಮಾಡಿ ನೋಡಿ ಒಂದು ಸಲ, ತುಂಬ ಚೆನ್ನಾಗಿರುತ್ತೆ.